ಪ್ರಿಯ ವೀಕ್ಷಕರೇ, ವಿಕೆ ವಿಜಯನಗರ ಸುದ್ದಿವಾಹಿನಿಗೆ ಸ್ವಾಗತ ಸುಸ್ವಾಗತ. ಈ ದಿನ ಹಗರಿಬೊಮ್ಮನಹಳ್ಳಿ ಪುರಸಭೆಯಲ್ಲಿ ವಿಶೇಷ ಸಾಮಾನ್ಯ ಸಭೆಯನ್ನು ಮರಿರಾಮಣ್ಣನವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಸಭೆಯಲ್ಲಿ ಉಪಾಧ್ಯಕ್ಷರಾದ ಅಂಬಿಕಾ ದೇವೇಂದ್ರಪ್ಪರವರು ಉಪಸ್ಥಿತರಿದ್ದರು. ಸಭೆಯಲ್ಲಿ ಹಿರಿಯ ಸದಸ್ಯರಾದ ಪವಾಡಿ ಹನುಮಂತಪ್ಪ, ಅಜೀಜುಲ್ಲಾ ಸಾಹೇಬ್, ಜೋಗಿ ಹನುಮಂತಪ್ಪ ಹಾಗೂ ನಾಗರಾಜ್ ಜನ್ನು, ಗಣೇಶ್, ನವೀನ್ ಕುಮಾರ್ ಸಭೆಯಲ್ಲಿ ಚರ್ಚೆ ನಡೆಸಿದರು. ಮಹಿಳಾ ಸದಸ್ಯರಾದ ಮಂಜುಳಾ ಕೃಷ್ಣನಾಯ್ಕ್, ಮಲ್ಲೇಶ್ವರಿ ಭರತ್ ರವರು ತಮ್ಮ ವಾರ್ಡಿನ ಸಮಸ್ಯೆಗಳನ್ನು ಸಭೆಯಲ್ಲಿ ಮಂಡನೆ ಮಾಡಿದರು. ಈ ದಿನದ ಸಭೆಯಲ್ಲಿ ಸದಸ್ಯರಾದ ದೀಪಕ್ ಸಾ ಕಟಾರೆ, ಸುರೇಶ್, ಎಚ್ ಎಂ ಚೆನ್ನಮ್ಮ ವಿಜಯಕುಮಾರ್, ಅಂಬಳಿ ಮಂಗಳ ರವೀಂದ್ರಗೌಡ, ಎಸ್ ಕಮಲಮ್ಮ, ಖಾಜಾಬನಿ ಅಲ್ಲಾಬಕ್ಷಿ, ರಾಜೇಶ್ ಬ್ಯಾಡಗಿ, ಮಲ್ಲೇಶ್ವರಿ ಭರತ್, ಗಂಗಾಧರ್, ನೇತ್ರಾವತಿ ಹುಚ್ಚಪ್ಪ, ಪಡ್ಲಡ್ಕಿ ಕೃಷ್ಣಪ್ಪ, ಉಪ್ಪಾರ್ ಬಾಳಪ್ಪ, ತ್ಯಾವಣಿಗೆ ಕೊಟ್ರೇಶ್ ಸಭೆಯಲ್ಲಿ ಹಾಜರಿದ್ದರು. ಈ ದಿನದ ಸಭೆಯಲ್ಲಿ ಮುಖ್ಯಾಧಿಕಾರಿಗಳಾದ ಎಂ ಕೆ ಮುಗುಳಿ, ಅಧಿಕಾರಿಗಳಾದ ಮಾರಪ್ಪ, ಬಸವರಾಜ್, ಇಂಜಿನಿಯರ್ ಹುಸೇನ್ ಬಾಷಾ ಹಾಗೂ ಇತರ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಈ ಒಂದು ವಿಶೇಷ ಸಾಮಾನ್ಯ ಸಭೆಗೆ ಆಗಮಿಸಿರ್ತಕ್ಕಂಥ ನನ್ನ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಮರಿಯಣ್ಣ ಮರಿರಾಮಣ್ಣ ಸರ್ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಅಂಬಿಕಾ ದೇವೇಂದ್ರಪ್ಪ ಇವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮುಖ್ಯಾಧಿಕಾರಿ ಆಗಿರ್ತಕ್ಕಂಥ ಶ್ರೀ ಎಂ ಕೆ ಮುಗುಳಿ ಸರ್ ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ವಿಶೇಷವಾಗಿ ಆಗಮಿಸಿರ್ತಕ್ಕಂಥ ನಮ್ಮ ರಾಜೇಶ್ ಸರ್, ಸಹಾಯಕ ನಿರ್ದೇಶಕರು, ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆ, ವಿಜಯನಗರ ಜಿಲ್ಲೆ, ಇವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಗೌರವಾನ್ವಿತ ಎಲ್ಲ ಸದಸ್ಯರಿಗೂ ಹಾಗೂ ಪುರಸಭೆ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಪತ್ರಿಕಾ ಮಾಧ್ಯಮದವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹೇಳಿ ಈ ಒಂದು ಸಭೆಯನ್ನ ಮಾನ್ಯ ಅಧ್ಯಕ್ಷರು ನಡೆಸ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ಎಲ್ರಿಗೂ ನಮಸ್ಕಾರ. ಎಲ್ಲ ಗೌರವಾನ್ವಿತ ಸದಸ್ಯರೇ, ಇವತ್ತು ತುರ್ತು ಸಭೆ ಕಾರಣ ಹಗರಿಬೊಮ್ಮನಹಳ್ಳಿಯ ಪುರಸಭೆ ವ್ಯಾಪ್ತಿಯ ಗಡಿ ಎಲ್ಲನ್ನು ಪರಿಷ್ಕರಿಸುವ ಕುರಿತು ಒಂದು, ಕಚೇರಿಯ ದೈನಂದಿನ ಕೆಲಸಕ್ಕಾಗಿ ವಾಹನ ಖರೀದಿಸುವ ಬಗ್ಗೆ, ಮೂರನೇದು ಕಚೇರಿ ದೈನಂದಿನ ಉಪಯೋಗಕ್ಕಾಗಿ ಆಂಡ್ರಾಯ್ಡ್ ಮೊಬೈಲ್ ಸ್ಥಳೀಯ ದರವಾರು ಮೂಲಕ ಖರೀದಿಸುವ ಬಗ್ಗೆ. ಇವೇ ಮೂರು ಅಜೆಂಡಾ ಇವತ್ತಿರೋದು.
ಗೌರವಾನ್ವಿತ ಸದಸ್ಯರು ಹಾಗೂ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಈ ಸಭೆಯಲ್ಲಿ ಆ, ಹಾಜರಿದ್ದು ಸಭೆಯನ್ನ ಆ, ನಡೆಸಿಕೊಡಲು ಮತ್ತು ಅಧಿಕಾರಿಗಳಿಗೆ ಒಂದು ಸೂಚನೆ ನೀಡ್ತಾರೆ. ಅದರ ಮೇರೆಗೆ ನಾವು ಈಗಾಗಲೇ ಎರಡು ಸಾವಿರದ ಹದಿನೈದರಲ್ಲಿ ಗ್ರಾಮ ಪಂಚಾಯತಿಯಿಂದ ಪುರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಿರುವುದರಿಂದ ಅದರಲ್ಲಿ ಕೆಲವೊಂದಿಷ್ಟು ಬೌಂಡ್ರಿ ಲೈನು ಗುರ್ತು ಮಾಡಿದಾಗ, ವಾರ್ಡ್ ವಿಂಗಡಣೆಗಳನ್ನು ಮಾಡಿದಾಗ ಕೆಲವೊಂದಿಷ್ಟು ಸರ್ವೆ ನಂಬರ್ಗಳು ಬಿಟ್ಟು ಹೋಗಿರ್ತವೆ. ಅದನ್ನು ಸರಿಪಡಿಸ್ಕೊಳ್ಳೋಕೆ ಸರ್ಕಾರ ಒಂದು ಅವಕಾಶ ನೀಡಿದೆ. ಅದರ ಪ್ರಕಾರ ಮೊನ್ನೆ ನಾವು ಆ, ಪೂರ್ವಭಾವಿ ಸಭೆಗಳಿಗೆ ಹಾಗೂ ನಾವು ಯೋಜನಾ ಪ್ರಾಧಿಕಾರದ ಆ, ನಿರ್ದೇಶಕರು ನಾವು ಆ, ಮ- ಸಭೆಗೆಲ್ಲ ಹಾಜರಾಗಿ ನಮ್ಮ ಸಿಬ್ಬಂದಿ ಜೊತೆ ಎಲ್ಲ ಹಾಜರಾಗಿದ್ದೀವಿ. ಯಾವ ಬಿಟ್ಟು ಹೋಗಿದವು, ಎಷ್ಟು ವಾರ್ಡಿಗೆ ಸೇರ್ಪಡೆ ಆಗ್ತವೆ ಅನ್ನೋದನ್ನ ಒಂದು ನಿಮ್ಮ ಸ್ಥಳೀಯ ಸಂಸ್ಥೆಯಲ್ಲಿ ಒಂದು ಠರಾವು ಮಾಡಿ ಒಂದು ತುರ್ತು ಸಭೆ ಏರ್ಪಡಿಸಿ ಒಂದು ನಮಗೆ ಇದು ಕಳಿಸ್ಕೊಡ್ರಿ, ಅದನ್ನ ಗೆಜೆಟ್ ಕೊನೆಯ ಗೆಜೆಟ್ ಅನ್ನು ಮಾಡ್ಕೊಡ್ತೇವೆ ಅಂತೇಳಿ ನಮ್ಮ ಸರ್ಕಾರದ ನಿರ್ದೇಶನ ನೀಡಿರ್ತಾರೆ. ಅದ್ರ ಪ್ರಕಾರ ಇವತ್ತು ಸಭೆಯನ್ನ ಕರೆದಿದ್ದೀವಿ. ಆ ಸಭೆಗೆ ನಮ್ಮ ರಾಜೇಶ್ ಅವರು ನಿರ್ದೇಶಕರು ಬಂದಿರ್ತಾರೆ. ಅದ್ರಲ್ಲಿ ಯಾವ ಬಿಟ್ಟು ಹೋಗಿದವು ಅನ್ನೋ ವಿಚಾರವನ್ನ ಆ, ಸರ್ ನಮ್ಗೆ ತಿಳಿಸ್ಕೊಡ್ತಾರೆ. ಅದ್ರ ಪ್ರಕಾರ ಆ, ತಾವು ಅನುಮತಿ ನೀಡಿದಲ್ಲಿ ನಾವು ಠರಾವನ್ನ ಪಾಸ್ ಮಾಡಿ ಆ, ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿಕೊಡಲು ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಪ್ರಕಾರ ಏನು ಆ, ಸೇರ್ತಾವ ಅನ್ನೋ ಬಗ್ಗೆ ಮಾಹಿತಿಯನ್ನು ಸಭೆಗೆ ತಿಳಿಸ್ಕೊಡ್ತಾರೆ. ಆದ ನಂತರ ತಮ್ಮ ವಿಷಯಗಳನ್ನ ಏನಾದ್ರು ಮಂಡಿಸ್ಬೋದು.
ಹಿಂದೆ ಗೆಜೆಟ್ ಏನಾಗಿತ್ತು, ಈ ಗೆಜೆಟಲ್ಲಿ ಅನು ಅನುಸೂಚಿ ಎ ಮತ್ತು ಬಿರಲ್ಲಿ ಚಿಂತ್ರಪಳ್ಳಿ, ರಾಮನಗರ, ಅರಳಿಹಳ್ಳಿ, ಕುರುವಗಡಿ, ರಾಮನಗರ, ಭಾಗಶಃ ಕಡ್ಲು ಕಡ್ಲುಬಾಳು, ಹಗರಿಬೊಮ್ಮನಹಳ್ಳಿ ಮತ್ತು ಎಂ ಬಿ ಕಾಲೋನಿ. ಅನುಸೂಚಿ ಬಿ ಅಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಗಡಿ ಏನು ಬರೆದಿರ್ತಾರೆ. ಈ ಗಡಿಯಲ್ಲಿ ವಿಸ್ತಾರವಾಗಿ ವಿವರವಾಗಿ ಏನು ಬರ್ದಿರಂಗಿಲ್ಲ. ಇದ್ರ ಇದ್ರ ಪ್ರಕಾರ ನಾವು ಹೋದಾಗ ಪುರಸಭೆ ಎಲ್ಲಿ ಎಲ್ಲಿಗೆ ಮುಗಿತೈತಿ, ಯಾವ ಗಡಿಗೆ ಮುಗಿತೈತಿ ಅನ್ನೋದು ನಮ್ಗೆ ಕನ್ಫ್ಯೂಷನ್ ಇರ್ತೈತಿ. ಮೊನ್ನೆ ಸರ್ಕಾರದ ಕಾರ್ಯದರ್ಶಿಗಳು ನಮಗೆ ನಿರ್ದೇಶನ ನೀಡಿರ್ತಾರೆ ಮೊನ್ನೆ ಮೀಟಿಂಗ್ ತಗೊಂಡು, ಇದನ್ನ ಬಾಡಿಯಲ್ಲಿ ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ನೀವು ಇದನ್ನ ವಿಸ್ತಾರವಾಗಿ ವಿವರವಾಗಿ ಪರಿಷ್ಕೃತ ಮಾಡಿದ್ರೆ ಕಳಿಸ್ಕೊಡ್ರಿ ಅಂತಂದು ಹೇಳಿ. ಅದ್ರ ಪ್ರಕಾರ ನಾವು ಒಂದು ಮ್ಯಾಪ್ ಮಾಡಿದ್ದೀವಿ ಮತ್ತು ಗಡಿಯನ್ನು ಬರೆದಿರ್ತೀವಿ, ಅದನ್ನು ತಮಗೆ ನೋಡಕ್ಕೆ ಕೊಡ್ತೀವಿ. ಆ, ಮತ್ತೆ ಏನಾದರೂ ಡೌಟ್ ಇದ್ರೆ ಕೇಳ್ಬೋದು ನೋಡಾದ್ಮೇಲೆ.
ಸರ್, ಅದು ಒಂದು ಗಡಿ ನಕ್ಷೆಯನ್ನ ಹಳೇದು ಏನಿದೆ ಮತ್ತು ಹೊಸದೇನಿದೆ ಅದನ್ನ ರೆಡಿ ಮಾಡಿರ್ತಾರೆ. ಅದನ್ನ ತಾವೆಲ್ಲ ವೀಕ್ಷಣೆ ಮಾಡ್ಬೋದು. ಅದ್ರ ಬಗ್ಗೆ ಏನಿದ್ರು ಕೇಳ್ಬೋದು ಸರ್. ತಮ್ಗೆ ಇದಕ್ಕೆ ತೋರಿಸ್ತೀವಿ ಸರ್. ಅದು ಯಾವ ತರ ಇಲ್ಲಿ ಒಂದು ಟೇಬಲ್ ಇಟ್ಟು ತೋರಿಸ್ತೀವಿ ಸರ್. ಅದನ್ನ ನೋಡ್ಕೊಂಡು ಆ, ಸರಿ ಇದ್ರೆ ನೀವು ಉಪಯೋಗ ಕೊಟ್ರೆ ಅದನ್ನ ಕಳಿಸ್ತೀವಿ ಸರ್. ತೋರಿಸ್ತೀವಿ ಸರ್.
ಸರ್, ಈಗ ಹಲೋ, ಹಳೇದು ಪುರಸಭೆ ಆಗಂತ ಸಂದರ್ಭದಲ್ಲಿ ಗಡಿಯನ್ನ ಫಿಕ್ಸ್ ಮಾಡಿರ್ತಕ್ಕಂಥದ್ದು ಹೇಳಿದ್ರಿ. ಹೊಸದು ಸರ್ಕಾರದ ಆದೇಶ ಪ್ರಕಾರ ಒಂದು ಒಂದು ಹೊಸ ಗಡಿಯನ್ನ ಮಾರ್ಕ್ ಮಾಡಿವ ಅಂತ ಹೇಳಿ ನಮ್ಮ ರಾಜೇಶ್ ಸರ್ ಹೇಳಿದ್ರು. ನೀವು ಸರ್ವ ಸದಸ್ಯರಿಗೆ ಗಡಿದು ಸ್ಕೆಚ್ ಕೊಡ್ತೀವಿ, ನೋಡಿ ನಮಗೆ ಕೊಡ್ರಿ.
ಆಮೇಲೆ ನೀವು ಒಪ್ಪಿಗೆ ಕೊಟ್ರೆ ನಾವು ಅನುಮೋದನೆ ಮಾಡಕ್ ಬರ್ತದೆ ಅಂತ ಹೇಳ್ತಾರೆ. ಸರ್ವ ಸದಸ್ಯರಿಗೆ, ಯಾಕಂದ್ರೆ ಗಡಿ ವಿಚಾರ ಅಂತ ಬಂದಾಗ ನಾವು ಸಮಗ್ರವಾಗಿ ತಿಳ್ಕೊಂಡು ಅವರವರ ಈಗ ಏರಿಯಾ ಕಡೆಗೆ ಬರ್ತಕ್ಕಂಥದನ್ನ ಗಡಿಯನ್ನ ಒಪ್ಪಿಗೆ ಕೊಡ್ಲಿಕ್ಕೆ ಅವಕಾಶ ಆಗ್ತದೆ ಸಮ ಇದು ಒಂದು ಕಡೆ ತುರ್ತು ಸಭೆಯಲ್ಲಿ. ಇಲ್ಲ ಅಂತ ಹೇಳಿದ್ರೆ ನಮಗೇನು ಮಾಹಿತಿ ಸಿಕ್ಕಂಗ ಆಗಲ್ಲ. ಹಾಗಾಗಿ ಎಲ್ಲ ಒಂದು ಕಾಪಿ, ಹಳೇದೊಂದು ಹೊಸದೊಂದು, ಸರ್ವ ಸದಸ್ಯರಿಗೆ ಒಂದೊಂದು ಕಾಪಿಯನ್ನ ಕೊಟ್ರೆ ಬಹಳ ಸೂಕ್ತ ಅಂತಕ್ಕಂಥದನ್ನ ತಮ್ಮಲ್ಲಿ ಒಂದು ಮನವಿ.
ಇದು ಕಾಪಿ ಕೊಡ್ತೇನೆ ಸರ್. ಏನ್ ಆಗಿದೆ ಅವರು ಅವ್ರು ಹೇಳಿದ್ದು ಸದಸ್ಯರು ಹೇಳಿದ್ದು ಕರೆಕ್ಟ್ ಇದೆ ಸರ್. ಯಾಕಂದ್ರೆ ಅವ್ರ ಕಡೆನೂ ಒಂದು ಮಾಹಿತಿ ಇರ್ತದೆ ಯಾವ
ಅಲ್ಲಿ ಎಲ್ಲರೂ ಬರಂಗ.
ಬರ್ರಿ ಸರ್.
ಏನಪ್ಪ, ನಿನಗೆ ಇದು ಬೇಕಾಗಿಲ್ಲ, ನಿನಗೆ ಈ ಕಾಪಿ ಬೇಕು, ಅದನ್ನ ತಗೊಂಡು ಏನ್ ಮಾಡ್ತೀವಿ ಬಾ.
ಎರಡು ಮೂರು ಸರ್ವೆ ನಂಬರ್ ಸಿಗ್ತಾವೆ. ವಾರ್ಡ್ ನಂಬರ್ ಮೂರು, ವಾರ್ಡ್ ನಂಬರ್ ನಾಲ್ಕರಲ್ಲಿ.
ಅರೆಗೊಂಡನಹಳ್ಳಿ ಗ್ರಾಮ ಪಂಚಾಯತಿ, ಇದು ಮಾಲಿ ಗ್ರಾಮ ಪಂಚಾಯತಿ, ಅವೆಲ್ಲ ಬಹಳಷ್ಟು ಎಣ್ಣೆಗಳಾಗಿದಾವೆ ಸರ್ ಆಲ್ರೆಡಿ. ಕೆಲವೊಂದಿಷ್ಟು ಪುರಸಭೆಗೆ ಯಾವಿದಾವ ಅಂತ ಗೊತ್ತಿಲ್ಲ ಜನರಿಗೆ, ಅಲ್ಲಿ ಯಾವಿದಾವ ಅಂತ ಗೊತ್ತಿಲ್ಲ. ಆಮೇಲೆ ನಮ್ದಿದೆ ಮಿನಿ ವಿಧಾನಸೌಧನೇ ಅರ್ಧ ಭಾಗ ಹಗರಿಬೊಮ್ಮನಹಳ್ಳಿ, ಅರ್ಧ ಭಾಗ ಮಾಲಿ ಗ್ರಾಮ ಪಂಚಾಯತಿ ಐತಂತಂದೇಳಿ ಅವಾಗ ಉದ್ಘಾಟನೆ ಸಮಯದಲ್ಲಿ ಹೇಳಿದ್ರು ಸರ್. ಆ ಟೈಮ್ನಾಗ ನಮ್ದು ಹೆಸರು ಸತಿಗೂ ಸೇರ್ಸಿಲ್ಲ ಸರ್ ನಮ್ದು ಉದ್ಘಾಟನೆ ಸಂದರ್ಭದೊಳಗ. ಹಂಗಾಗಿ ಅದನ್ನೊಂದಿಷ್ಟೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮೂಲ ಒಂದು ತಾಲೂಕಿನ ಕೇಂದ್ರ ಆಡಳಿತನೇ ಒಂದು ಮಧ್ಯಭಾಗದಾಗ ಐತಂದ್ರೆ ಇನ್ ನಮ್ಮ ಹಗರಿಬೊಮ್ಮನಹಳ್ಳಿ ಸತಿಗೂ ಹಂಗೆ ಅರ್ಧಂಬರ್ಧ ಐತ್ ಸರ್. ಈಗೆಲ್ಲ ಏನ್ ಅವಾಗ ತರಾತುರಿ ಒಳಗ ಆಗೈತಿ ಅಂತ ತಾವೇನ ಅಧಿಕಾರಿಗಳು ನಮಗೆ ತಿಳಿಸಿದ್ರು, ಅದನ್ನ ಯಾವುದೇ ರೀತಿಯಾದಂತ ವ್ಯತ್ಯಾಸಗಳಾಗದೇ ರೀತಿ ಸರಿಯಾದಂತ ಒಂದು ವಾರ್ಡ್ ಆಗಿರ್ಲಿ ಅಥವಾ ಕಂದಾಯ ಗ್ರಾಮಗಳ ಸರ್ವೆ ನಂಬರ್ಗಳಾಗಿರ್ಲಿ ಅವರವರ ಗಮನಕ್ಕೆ ಬರೋ ಅಂತ ಒಂದು ಕೆಲಸನ ತಾವೆಲ್ಲರೂ ಮಾಡ್ಲಿ ಅಂತಂದೇಳಿ ತಮ್ಮಲ್ಲಿ ಮನವಿ ಮಾಡಿ ನಾನೊಂದು ಮಾತನ್ನು ಮುಗಿಸ್ತೇನೆ ಸರ್.
ಮೊದಲನೇದಾಗಿ ನಮ್ಮ ಟೌನ್ ಪ್ಲಾನಿಂಗ್ ಆಫೀಸರ್ ಏನ್ ಬಂದಾರಲ್ಲ, ಇವತ್ತು ಬಹಳ ಹೆಮ್ಮೆ ಅನಿಸ್ತು. ಬಹಳ ದಿನ ಆದ್ಮೇಲೆ ಅವ್ರು ನಾನು ನೋಡಿದೆ. ಒಳ್ಳೆ ಅಧಿಕಾರಿಗಳು, ಒಳ್ಳೆ ಭವಿಷ್ಯ ಇದೆ ಸರ್. ಹೆಚ್ಚಿಗೆ ನಮ್ಮ ಸಹ ಸದಸ್ಯ ಗಣೇಶನ ವಾರ್ಡಿಗೆ ಬರ್ತಾವಂತ ಹೇಳಿದ್ರೆ ಅದು ಎಲ್ಲರಿಗೂ ಸಿಗ್ತಕ್ಕಂಥ ಯೋಗ ಅಲ್ಲ, ಅದು ಅವ್ರಿಗೆ ಸಿಕ್ಕತ್ತೆ ಏನ್ರಿ ಸರ್. ಈಗ ಚಿಂತ್ರಪಳ್ಳಿ ಅಂತಕ್ಕಂಥದ್ದನ್ನ ಹೇಳಿದ್ರೆ ಅರಳಹಳ್ಳಿ, ಕುರ್ದಗಡ್ಡಿ, ರಾಮನಗರ ಅವು ಶಿಫ್ಟೆಡ್ ಏರಿಯಾಗಳು. ಆ ಚಿಂತ್ರಪಳ್ಳಿ ಈಗ ಏನಿದೆ ಅಲ್ಲ, ಹೋಬಳಿ ಹೋಬಳಿ ಸರ್, ಕಂದಾಯ ಗ್ರಾಮ, ಕಂದಾಯ ಗ್ರಾಮ ಚಿಂತ್ರಪಳ್ಳಿ. ಚಿಂತ್ರಪಳ್ಳಿಯಲ್ಲಿ ಬರ್ತಕ್ಕಂಥ ಲ್ಯಾಂಡ್ ಟೋಟಲ್ ಎಲ್ಲದೂ ನಮ್ಮ ಪುರಸಭೆ ವ್ಯಾಪ್ತಿ ಬರ್ತದೆ ಸರ್.
ಅಂತದಲ್ಲ, ತಾವು ಹಿರಿಯ ಅಧಿಕಾರಿಗಳು, ಹೆಚ್ಚಿನ ಅನುಭವ ಇದೆ. ತಾವು ಸ್ವಲ್ಪ ತಮ್ಮಲ್ಲಿರ್ತಕ್ಕಂಥ ಜ್ಞಾನನ ಇಲ್ಲಿರ್ತಕ್ಕಂಥ ಸರ್ವ ಸದಸ್ಯರಿಗೂ ತಮ್ಮ ತಿಳುವಳಿಕೆ ಮಟ್ಟದಲ್ಲಿ ಇರ್ತಕ್ಕಂಥದನ್ನ ಸಂಬಂಧಪಡತಕ್ಕಂಥ ಡಾಕ್ಯುಮೆಂಟ್ಸ್ ಪ್ರಕಾರ ನಮಗೆ ಇಲ್ಲಿಂದ ಟೌನ್ ಪ್ಲಾನಿಂಗ್ ಇಲಾಖೆಗೆ ನಾವು ಒಂದು ಬಾರ್ಡರ್ ಫಿಕ್ಸ್ ಮಾಡಿ ಕಳಿಸಿದ ಮೇಲೆ ತಾವು ಅಪ್ರೂವಲ್ ಕೊಟ್ಟಿರಿ ಸ್ಕೆಚ್ಗೆ ಕಂದಾಯ ಗ್ರಾಮನ ಅಲ್ಲ ಸರ್, ಪುರಸಭೆ ವ್ಯಾಪ್ತಿಯೊಳಗೆ ಅವತ್ತ ರಿಜೆಕ್ಟ್ ಈ ಕಡೆ ನೋಡಿ ಒಂದು ನಿಮಿಷ ಕೊಟ್ಟಾರ. ಹಂಗಾಗಿ ಈಗ ನಮ್ದು ಉದ್ದೇಶ ಏನಾಗಿದೆ ಸರ್ ಅಂದ್ರೆ, ಸಮಸ್ಯೆ ಬಹಳ ಆಗ್ಬಿಟ್ಟತೆ. ಅಧಿಕೃತ ಅನಧಿಕೃತ, ಅಧಿಕೃತ ಅನಧಿಕೃತ. ಎಲ್ಲಿವರೆಗೂ ಮಾನ್ಯ ಐವತ್ತೈದು ಜನರಲ್ಲಿ ಅಧ್ಯಕ್ಷ ಆಗಿರ್ತಕ್ಕಂಥ ಅಜೀಜುಲ್ಲಾ ಸಾಹೇಬರು ಬಂದ್ರು. ಅವರು
ಎಸ್ ಸರ್,
ಅದ್ರ ಪ್ರಕಾರ ನೀವು ಬಹಳ ಅಧಿಕೃತವಾಗಿ ಕರೆಕ್ಟಾಗಿ ತಿಳ್ಕೊಂಡು ನೀವು ಪ್ಲಾನ್ ಅನ್ನು ತಯಾರು ಮಾಡಿದ್ರಿ. ಆ ಪ್ಲಾನಿಗೆ ನಮ್ದು ಒಪ್ಪಿಗೆ ಇದೆ, ಅದನ್ನ ಒಪ್ಪಬಹುದು, ಎಲ್ಲರೂ ಒಪ್ಪಿಗೆ ಇದೆ. ಅದೊಂದು ಸೂಕ್ತ ಆಗಿದೆ, ಸೂಕ್ತ ಇದೆ ನಕ್ಷೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಅದನ್ನ ತಾವು ಸಭೆ ಅನುಮೋದನೆಗೆ ಕೊಡ್ಬೋದು ಅಂತ ನನ್ನ ಅಭಿಪ್ರಾಯ.
ಧನ್ಯವಾದಗಳು.
ಯಾಕಂದ್ರೆ ಇಲ್ಲಿ ಹೊಸದಾಗಿ ಸೇರ್ಪಡೆ ಮಾಡೋಕೆ ಅವಕಾಶ ಇಲ್ಲ, ಅದನ್ನ ಅದರಲ್ಲಿರ್ತಕ್ಕಂಥ ಸರ್ವೆ ನಂಬರ್ ತೆಗಿಯಕ್ಕೆ ಅವಕಾಶ ಇಲ್ಲ. ಆದ್ರೆ ಮಾಡಿಫೈ ಏನ್ ಬಿಟ್ಟೋಗಿ ಏನ್ ಅದು ಕಂದಾಯ ಗ್ರಾಮ ಹೆಸರೇನಿದೆ ಅಲ್ಲ, ಅವನ್ ಬಿಟ್ಟೋಗಿರ್ತಕ್ಕಂಥ ಸರ್ವೆ ನಂಬರ್ಗಳನ್ನ ಅಲ್ಲಿ ಆ ಒಂದು ಲಿಮಿಟ್ ಅಲ್ಲಿ ಸೇರ್ಸಕ್ ಮಾತ್ರ ಅವಕಾಶ ಇದೆ. ಹಂಗಾಗಿ ಇದು ಸೂಕ್ತ ಇದೆ, ಮಾಡೋ ಮಾಡೋದು ಒಳ್ಳೇದಂತ ನನ್ನ.
ಸರ್, ತಾವು ಹೇಳ್ದಂಗೆ ಅವಕಾಶ ಕೊಡ್ತಾರೆ ಸರ್. ಮಾಹಿತಿ ಕೇಳ್ತಾರೆ, ಏನಾರ ಎಕ್ಸ್ಟೆನ್ಷನ್ ಮಾಡ್ಕೋಬೋದಾ, ಅವನ ಸಮಯ ಇದು ಟೈಮ್ ಕೇಳಿದಾಗ ನಾವು ಅದು ಈ ಹಿಂದಿನ ಹದಿನೈದರಲ್ಲಿ ಮಾಡಿದಾಗ ಅವಾಗ ಮೂವತ್ತು ದಿವಸ ಅಬ್ಜೆಕ್ಷನ್ ಕಾಲ್ ಮಾಡಿದ್ರು. ಅವಾಗ ಯಾರೂ ಅಬ್ಜೆಕ್ಷನ್ ಮಾಡಿಲ್ಲ. ಮಾಡಿದ್ರೆ ಇವತ್ತು ಇದು ಒಳಗೋಗ್ತಿತ್ತು. ಮಾಡ್ಲಾರಕ್ಕೆ ಇದು ಕೈ ಬಿಟ್ಟೋಗಿದೆ. ಎಲ್ಲಿ ಮಠ ನೀವು ಬೌಂಡ್ರಿ ಗುರ್ತು ಮಾಡಿದ್ರಿ ಏನಂತ ಅವಾಗ ಯಾರೂ ಅಬ್ಜೆಕ್ಷನ್ ಹಾಕ್ಲಿಲ್ಲ. ಹಾಕ್ಲಾರಕ್ಕೆ ಆಟೋಮೆಟಿಕ್ ಆಗಿ ಇದನ್ನ ಮೇಲ್ದರ್ಜೆಗೆ ಏರಿಸಿದ್ರು. ಅಷ್ಟೇ ಗೆಜೆಟ್ ಅನ್ನ ಫೈನಲ್ ಆಯ್ತು. ಇವತ್ತು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ ಅದನ್ನ ತ- ಒಳಗಡೆ ಸೇರ್ಸ್ಕೊಳಕ್ಕೆ. ಅದನ್ನ ಸೇರ್ಸ್ಕೊಂಡು ಮಾಡ್ತಾ ಇದ್ದೀವಿ. ತಮ್ಮ ಏನಾರ ಇದ್ರೆ ಹೇಳ್ಬೋದು.
ತರಾತುರಿಯಲ್ಲಿ ಮಾಡಿರೋದಲ್ಲ ಸರ್, ಅದು ಪುರಸಭೆ ಯಾವಾಗೂ ಆಗ್ಬೇಕಾಗಿತ್ತು. ಆದ್ರಿಂದ ಅವತ್ತಿನ ಇಚ್ಛಾಶಕ್ತಿ ಎಲ್ಲರೂ ಸೇರಿ, ಹನುಮಂತಣ್ಣರು ಇದ್ರು ಅವತ್ತು ಮೆಂಬರು, ಎಲ್ಲರೂ ಇದ್ವಿ. ಅವತ್ತು ತರಾತುರಿಯಲ್ಲಿ ಮಾಡಿಲ್ಲ. ಅಧಿಕಾರಿಗಳು ಮಾಹಿತಿ ಕೊಡೋದ್ರ ತಪ್ಪಿದ್ದಾರೆ. ಆದ್ರೆ ಸರ್ಕಾರ ಇನ್ನೊಂದು ಟೈಮ್ ತಿದ್ಕೊಳ್ಳೋಕೆ ಅವಕಾಶ ಕೊಟ್ಟಿರೋದ್ರಿಂದ ಅದನ್ನ ಪರಿಷ್ಕರಣೆ ಮಾಡ್ಬೋದು, ಒಪ್ಪಿಗೆ ಇದೆ.
ಎರಡನೇ ವಿಷಯ, ಕಚೇರಿಯ ದೈನಂದಿನ ಕೆಲಸಕ್ಕಾಗಿ ವಾಹನ ಖರೀದಿಸುವ ಬಗ್ಗೆ. ಹೊಸದಾಗಿ ವಾಹನ ಖರೀದಿಸೋದು, ಕಾರ್ ಖರೀದಿಸೋದು, ನಾಲ್ಕು ಇದು.
ಎರಡು ತಗೊಂತೀರಾ ಒಂದ?
ಒಂದು ಒಂದು ಇಲ್ಲ, ಒಂದಕ್ಕೆ ಅವಕಾಶ ಇದೆ ಸರ್.
ಎರಡು ತಗೊಂಬಿಡ್ರಿ. ಅಲ್ಲ, ಒಂದು ಅಧ್ಯಕ್ಷರಿಗೆ ಒಂದು.
ಇಟ್ಕೊಂಡಿದ್ದೀವಿ ನಮ್ಮೆಲ್ಲ ದಯವಿಟ್ಟು ನಮ್ಮ ವಾರ್ಡ್ನ ಹಿರಿಯರೆಲ್ಲ ಪಾಪ ಒಂದು ಜಾಗ ನೋಡ್ಕೊಂಡು ಇಟ್ಕೊಂಡಿದ್ದಾರೆ. ತಾವು ಅಲ್ಲಿ ಶುದ್ಧ ಕುಡಿಯೋ ನೀರಿನ ಘಟಕ ಈ ಒಂದು ಅನುದಾನದಲ್ಲಿ ಹಾಕಿದ್ರೆ ಬಹಳ ಜನರಿಗೆ ಉಪಯೋಗ.
ಇಲ್ಲ ಸರ್, ಇದಕ್ಕೆ ಕೊಡೋದಿಲ್ಲ ಸರ್. ಅವ್ರು ಬರೀ ಕಾಮಗಾರಿ ತಗೊಂತ ಹೇಳ್ತಾ ಇದಾರೆ. ನಾವು ಬೆಳಗ್ಗೆ ಮಾತಾಡಿದ್ವಿ.
ಕಾಮಗಾರಿ ಸರ್, ಕಾಮಗಾರಿ ಮಾಡಿ ಸರ್, ಸರ್ ಬಿಲ್ಡಿಂಗ್ ಮಾಡಿ, ಆಮೇಲೆ ಅದಕ್ಕೆ ಮೆಟೀರಿಯಲ್ಸ್ ಆಮೇಲೆ ಹಾಕೋಣ.
ಇಲ್ಲ ಇಲ್ಲ, ಆ ನೀವು ಹೇಳಿದ್ದು ಅದನ್ನ ತಗೊಳ್ಳೋಣ ಸರ್, ಇದು ಮಾಡೋಣ ಸರ್. ಬಟ್ ಇದರಲ್ಲಿ ಅವರು ನಾವು ಇವತ್ತು ಬೆಳಗ್ಗೆ
ಸರ್ ಆ, ಸರ್ ಏನಿಲ್ಲ, ಒಂದು ಇವಾಗ ನಮ್ಮ ಪುರಸಭೆನಾಗ ನಮಗೆ ಏನು ಪ್ರಾಬ್ಲಮ್ ಆಗ್ತದೆ ಅಂದ್ರೆ ಅಧಿಕೃತ ಅನಧಿಕೃತ ಅಂತ ವಿಷಯಗಳು ಸ್ವಲ್ಪ ಚರ್ಚೆ ಭಾಳ ಆಗ್ತತೆ. ಎನ್ ಆಗಿರ್ತೈತಿ, ಟೌನ್ ಪ್ಲಾನಿಂಗ್ ಆಗಿರಲ್ಲ, ಅದಕ್ಕೆ ಅನಧಿಕೃತ ಅಂತಂದೇಳಿ ಬರ್ತೈತಿ. ಬಿ ಖಾತೆ ಅಂತ ಸರ್ಕಾರ ಘೋಷಣೆ ಮಾಡಿದೆ ಆಲ್ರೆಡಿ. ಸೊ ಅದ್ರದ್ದೇನು ಪ್ರಾಬ್ಲಮ್ ಅಲ್ಲ. ನಾನೇನಂತೀನಿ ಅಂದ್ರೆ ಇವಾಗ ಅದನ್ನ ಆ, ಏನಾದ್ರೂ ಮಾಡಿ ಅಧಿಕೃತಕ್ಕೆ ಮಾಡ್ಕೊಳಕ್ಕೆ ಯಾವ್ದಾದ್ರು ಒಂದು ಟೌನ್ ಪ್ಲಾನಿಂಗ್ ನಗರ ಪ್ರಾಧಿಕಾರದಾಗ ಏನಾದ್ರು ಆಪ್ಷನ್ ಐತಾ?
ಇಲ್ಲ.
ಆ, ಆಗಿರೋದಿಲ್ಲ
ಒಂದ್ ನಿಮಿಷ
ಇಲ್ಲ ಇಲ್ಲ, ನಮಗೇನಿಲ್ಲ.
ಇಲ್ಲ, ಅವ್ರು ಕಳ್ಸಿದಂದ್ರೆ ಕಳ್ಸಿದ ಅದು ನಾವು
ಈಗ ಈಗ ಸದ್ಯದ ಮಟ್ಟಿಗೆ
ಅಲ್ಲ, ನಾವು ಬೇಕಾದ್ರೆ
ಆರ್ ಸರ್ ಹತ್ರ ಮಾತಾಡಿದ್ವಿ ಒಂದ್ಸಲ.
ಅಲ್ಲಲ್ಲ ನವೀನ,
ಅದು ಸರ್ ಅಲ್ಲ, ಏನಾದ್ರೂ
ನಾವು ಪುರಸಭೆದವರೆಲ್ಲ ठराವ್ ಮಾಡಿ ಬೇಕಾದ್ರೆ ನಿಮಗೆ ಕಳಿಸ್ತೀವಿ.
ಅಲ್ಲಲ್ಲ, P D sir P D sir ಒಂದ್ ಟೈಮ್ ಬಂದಾಗ, ಆಫೀಸ್ನಾಗ ಬಂದಾಗ ಒಂದ್ ಟೈಮ್ ಹೇಳಿದ್ರು, ಗ್ರಾಮ ಪಂಚಾಯತಿ ರೆಸೊಲ್ಯೂಷನ್ ಆಗೈತಂದ್ರೆ ಅದನ್ನ ಅನಧಿಕೃತ ಅಂತ ಅನ್ನಕ್ ಬರಲ್ಲ, ಅಧಿಕೃತನೇ ಮಾಡ್ಕೋಬೇಕಂತ ಹೇಳಿ.
ದಾರಿ ಐತಿ ಅಂತ ಕೇಳ.
ಆದ್ರೆ ಇಲ್ಲಿ ಇವ್ರು ಏನಂತಾರೆ, ಜೀವ ಬೇರೆ ಬಂದೈತಂತೆ, ಮತ್ತೆ ಬೇರೆ ತೋರಿಸ್ತಾರೆ, ಮತ್ತೆ ಹೆಂಗೆ?
ಸರ್, ಗ್ರಾಮ ಪಂಚಾಯತಿ ಇದು ಆಗಿದ್ರಿಂದ.
ಎರಡು ಸಲ ಆತು ಸರ್ ಕೇಳ್ತಿರೋದು. ಅದೇ ಸರ್, ನಮ್ಮದು ಸಿ ಡಿ ರೋಡ್. ಎರಡು ಸಲ ಆತು ಸರ್ ಕೇಳ್ತಿರೋದು. ಅದೇ ಸರ್, ನಮ್ಮದು ಸಿ ಡಿ ರೋಡ್.